ನಟ ದರ್ಶನ್ ಹೆಲ್ತ್ ಬಗ್ಗೆ ಮೇಜರ್ ಅಪ್ಡೇಟ್ ಒಂದು ಲಭ್ಯವಾಗ್ತಾ ಇದೆ. ದರ್ಶನ್ ಬೆನ್ನು ಮೂಳೆ ಸ್ವಲ್ಪ ಜರುಗಿದೆಯಂತೆ. ನಟನಿಗೆ ಸರ್ಜರಿ ಮಾಡ್ತಾರಾ ಮೈಸೂರಿನ ವೈದ್ಯರು ಅನ್ನೋದು ಸದ್ಯಕ್ಕಿರುವ ಕುತೂಹಲ. ನೆನಪಿರ್ಬೋದು, ನಿನ್ನೆಯಷ್ಟೇ ಮೈಸೂರಿನ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ತೆರಳಿ ಎಕ್ಸ್ರೇ ಮಾಡಿಸ್ಕೊಂಡಿದ್ರು ದರ್ಶನ್. ಎಕ್ಸ್ರೇ ರಿಪೋರ್ಟ್ ಇದೀಗ ರಿವೀಲ್ ಆಗಿದೆ. ದರ್ಶನ್ ಅವರ ಬೆನ್ನು ಮೂಳೆ ಜರುಗಿದೆಯಂತೆ. ಸದ್ಯಕ್ಕೆ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇದ್ದಾರೆ ದರ್ಶನ್. ಮಾತ್ರೆಗಳನ್ನ ನೀಡ್ತಾ ಇದ್ದಾರೆ ಡಾಕ್ಟರ್ಸ್. ಸರ್ಜರಿ ಮೈಸೂರಿನಲ್ಲಿ ನಡೆಯುತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಪ್ರತ್ಯೇಕ ವ್ಯಾಯಾಮ ಮಾಡುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರಂತೆ. ಸಮಸ್ಯೆ ನಿವಾರಣೆ ಆಗದೆ ಹೋದ್ರೆ ಸರ್ಜರಿ ಗ್ಯಾರಂಟಿ. ಬೆಂಗಳೂರಿನಲ್ಲೇ ಸ್ಕ್ಯಾನಿಂಗ್ ಮಾಡಿಸಲಿದ್ದಾರೆ ಮತ್ತೊಮ್ಮೆ ದರ್ಶನ್. ಬಹುತೇಕ ಮತ್ತೆ ಶನಿವಾರ ನಟ ದರ್ಶನ್ ತಪಾಸಣೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋ ಮಾಹಿತಿ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವಿನೋದ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ, ನಿನ್ನೆ ಮೈಸೂರಿನಲ್ಲಿ ಎಕ್ಸ್ರೇ, ಅದರ ರಿಪೋರ್ಟ್ ಪ್ರಕಾರ ಬೆನ್ಮೂಳೆ ಸರ್ದಿದೆ. ಈ ಸರ್ದ್ ಹೋಗಿರೋ ಬೆನ್ಮೂಳೆ ಇಟ್ಕೊಂಡು ಮತ್ತೆ ಬೆಂಗಳೂರಿಗೆ ಬರ್ತಾರಂತ?
ಸ್ಮಿತಾ, ಬಹಳ ಪ್ರಮುಖವಾಗಿ ಆ ದರ್ಶನ್ ಅವರು ಈಗಾಗಲೇ ಕೊಲೆ ಆರೋಪ ಎದುರಿಸ್ತಾ ಇದ್ದಾರೆ. ಸೊ ಹೀಗಾಗಿ 7 ತಿಂಗಳ ನಂತರ ಅವರು ಬೇಲ್ ಮೇಲೆ ಹೊರ ಬಂದಿದ್ದಾರೆ. ಮೈಸೂರಿಗೆ ಬಂದಿರುವಂತಹ ದರ್ಶನ್ ನಿನ್ನೆ ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದಿದ್ರು ಕೂಡ. ಆ ಸಂದರ್ಭದಲ್ಲಿ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಸಿಗ್ತಾ ಇರುವಂತಹ ಆಸ್ಪತ್ರೆಯ ಮೂಲಗಳ ಪ್ರಕಾರವಾಗಿ ನಿನ್ನೆ ಯಾವುದೇ ರೀತಿಯಾದಂತಹ ಸ್ಕ್ಯಾನಿಂಗ್ ಮಾಡಿಲ್ಲ. ಬಹಳ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಂದ್ರೆ ದರ್ಶನ್ ಅವರ ದೇಹಕ್ಕೆ ತಕ್ಕಂತ ಹಾಗೆ ಮೈಸೂರಿನಲ್ಲಿ ಸ್ಕ್ಯಾನಿಂಗ್ ಮಿಷನ್ ಇಲ್ಲ, ಅದು ಬೆಂಗಳೂರಲ್ಲೇ ಮಾಡಿಸ್ಬೇಕಾಗುತ್ತೆ. ಈ ಹಿಂದೆ ಸ್ಕ್ಯಾನಿಂಗ್ ಮಾಡಿಸಿದಂತಹ ರಿಪೋರ್ಟ್ ಅನ್ನ ಚೆಕ್ ಮಾಡಿರುವಂತಹ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಅವರು ಕುಳ್ತಾ ಇರೋದಕ್ಕೆ ಕಾರಣ ಅಂತಂದ್ರೆ ಬೆನ್ನಿನ ಮೂಳೆ ಸ್ವಲ್ಪ ಜರುಗಿದೆ, ಜೊತೆಗೆ ಆ ನರಗಳು ಕೂಡ ಕಂಪ್ರೆಸ್ ಆಗಿರೋ ಕಾರಣಕ್ಕಾಗಿ ಅವರಿಗೆ ನಡೆದಾಡೋಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕಾಟೇರ ಸಿನಿಮಾ ಚಿತ್ರಗಳ ವೇಳೆಯಲ್ಲೂ ಕೂಡ ಸ್ವಲ್ಪ ಗಾಯಗಳಾಗಿತ್ತು. ಆ ಸಂದರ್ಭದಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ರೆ ಇದು ಇಷ್ಟೊಂದು ಉಲ್ಬಣ ಆಗ್ತಾ ಇರಲಿಲ್ಲ. ಸೊ ಹೀಗಾಗಿ ಯಾವಾಗ ಅವರು ಕೊಲೆ ಆರೋಪದಲ್ಲಿ ಜೈಲಿಗೆ ಹೋದ್ರು, ಅದಾದ ನಂತರ ಒಂದಷ್ಟು.
ನಟ ದರ್ಶನ್ ಹೆಲ್ತ್ ಬಗ್ಗೆ ಮೇಜರ್ ಅಪ್ಡೇಟ್ ಒಂದು ಲಭ್ಯವಾಗ್ತಾ ಇದೆ. ದರ್ಶನ್ ಬೆನ್ನು ಮೂಳೆ ಸ್ವಲ್ಪ ಜರುಗಿದೆಯಂತೆ. ನಟನಿಗೆ ಸರ್ಜರಿ ಮಾಡ್ತಾರಾ ಮೈಸೂರಿನ ವೈದ್ಯರು ಅನ್ನೋದು ಸದ್ಯಕ್ಕಿರುವ ಕುತೂಹಲ. ನೆನಪಿರ್ಬೋದು, ನಿನ್ನೆಯಷ್ಟೇ ಮೈಸೂರಿನ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ತೆರಳಿ ಎಕ್ಸ್ರೇ ಮಾಡಿಸ್ಕೊಂಡಿದ್ರು ದರ್ಶನ್. ಎಕ್ಸ್ರೇ ರಿಪೋರ್ಟ್ ಇದೀಗ ರಿವೀಲ್ ಆಗಿದೆ. ದರ್ಶನ್ ಅವರ ಬೆನ್ನು ಮೂಳೆ ಜರುಗಿದೆಯಂತೆ. ಸದ್ಯಕ್ಕೆ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇದ್ದಾರೆ ದರ್ಶನ್. ಮಾತ್ರೆಗಳನ್ನ ನೀಡ್ತಾ ಇದ್ದಾರೆ ಡಾಕ್ಟರ್ಸ್. ಸರ್ಜರಿ ಮೈಸೂರಿನಲ್ಲಿ ನಡೆಯುತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ.
ಪ್ರತ್ಯೇಕ ವ್ಯಾಯಾಮ ಮಾಡುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರಂತೆ. ಸಮಸ್ಯೆ ನಿವಾರಣೆ ಆಗದೆ ಹೋದ್ರೆ ಸರ್ಜರಿ ಗ್ಯಾರಂಟಿ. ಬೆಂಗಳೂರಿನಲ್ಲೇ ಸ್ಕ್ಯಾನಿಂಗ್ ಮಾಡಿಸಲಿದ್ದಾರೆ ಮತ್ತೊಮ್ಮೆ ದರ್ಶನ್. ಬಹುತೇಕ ಮತ್ತೆ ಶನಿವಾರ ನಟ ದರ್ಶನ್ ತಪಾಸಣೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋ ಮಾಹಿತಿ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವಿನೋದ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ, ನಿನ್ನೆ ಮೈಸೂರಿನಲ್ಲಿ ಎಕ್ಸ್ರೇ, ಅದರ ರಿಪೋರ್ಟ್ ಪ್ರಕಾರ ಬೆನ್ಮೂಳೆ ಸರ್ದಿದೆ. ಈ ಸರ್ದ್ ಹೋಗಿರೋ ಬೆನ್ಮೂಳೆ ಇಟ್ಕೊಂಡು ಮತ್ತೆ ಬೆಂಗಳೂರಿಗೆ ಬರ್ತಾರಂತ?
ಸ್ಮಿತಾ, ಬಹಳ ಪ್ರಮುಖವಾಗಿ ಆ ದರ್ಶನ್ ಅವರು ಈಗಾಗಲೇ ಕೊಲೆ ಆರೋಪ ಎದುರಿಸ್ತಾ ಇದ್ದಾರೆ. ಸೊ ಹೀಗಾಗಿ 7 ತಿಂಗಳ ನಂತರ ಅವರು ಬೇಲ್ ಮೇಲೆ ಹೊರ ಬಂದಿದ್ದಾರೆ. ಮೈಸೂರಿಗೆ ಬಂದಿರುವಂತಹ ದರ್ಶನ್ ನಿನ್ನೆ ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದಿದ್ರು ಕೂಡ ಆ ಸಂದರ್ಭದಲ್ಲಿ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಸಿಗ್ತಾ ಇರುವಂತಹ ಆಸ್ಪತ್ರೆ ಮೂಲಗಳ ಪ್ರಕಾರವಾಗಿ ನಿನ್ನೆ ಯಾವುದೇ ರೀತಿಯಾದಂತಹ ಸ್ಕ್ಯಾನಿಂಗ್ ಮಾಡಿಲ್ಲ. ಬಹಳ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಂದ್ರೆ ದರ್ಶನ್ ಅವರ ದೇಹಕ್ಕೆ ತಕ್ಕಂತ ಹಾಗೆ ಮೈಸೂರಿನಲ್ಲಿ ಸ್ಕ್ಯಾನಿಂಗ್ ಮಿಷನ್ ಇಲ್ಲ, ಅದು ಬೆಂಗಳೂರಲ್ಲೇ ಮಾಡಿಸ್ಬೇಕಾಗುತ್ತೆ. ಈ ಹಿಂದೆ ಸ್ಕ್ಯಾನಿಂಗ್ ಮಾಡಿಸಿದಂತಹ ರಿಪೋರ್ಟ್ ಅನ್ನ ಚೆಕ್ ಮಾಡಿರುವಂತಹ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಅವರು ಕುಳ್ತಾ ಇರೋದಕ್ಕೆ ಕಾರಣ ಅಂತಂದ್ರೆ ಬೆನ್ನಿನ ಮೂಳೆ ಸ್ವಲ್ಪ ಜರುಗಿದೆ, ಜೊತೆಗೆ ಆ ನರಗಳು ಕೂಡ ಕಂಪ್ರೆಸ್ ಆಗಿರೋ ಕಾರಣಕ್ಕಾಗಿ ಅವರಿಗೆ ನಡೆದಾಡೋಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕಾಟೇರ ಸಿನಿಮಾ ಚಿತ್ರೀಕರಣ ವೇಳೆಯಲ್ಲೂ ಕೂಡ ಸ್ವಲ್ಪ ಗಾಯಗಳಾಗಿತ್ತು. ಆ ಸಂದರ್ಭದಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ರೆ ಇದು ಇಷ್ಟೊಂದು ಉಲ್ಬಣ ಆಗ್ತಾ ಇರಲಿಲ್ಲ. ಸೊ ಹೀಗಾಗಿ ಯಾವಾಗ ಅವರು ಕೊಲೆ ಆರೋಪದಲ್ಲಿ ಜೈಲಿಗೆ ಹೋದ್ರು, ಅದಾದ ನಂತರ ಒಂದಷ್ಟು
ನಟ ದರ್ಶನ್ ಹೆಲ್ತ್ ಬಗ್ಗೆ ಮೇಜರ್ ಅಪ್ಡೇಟ್ ಒಂದು ಲಭ್ಯವಾಗ್ತಾ ಇದೆ. ದರ್ಶನ್ ಬೆನ್ನು ಮೂಳೆ ಸ್ವಲ್ಪ ಜರುಗಿದೆಯಂತೆ. ನಟನಿಗೆ ಸರ್ಜರಿ ಮಾಡ್ತಾರಾ ಮೈಸೂರಿನ ವೈದ್ಯರು ಅನ್ನೋದು ಸದ್ಯಕ್ಕಿರುವ ಕುತೂಹಲ. ನೆನಪಿರ್ಬೋದು, ನಿನ್ನೆಯಷ್ಟೇ ಮೈಸೂರಿನ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ತೆರಳಿ ಎಕ್ಸ್ರೇ ಮಾಡಿಸ್ಕೊಂಡಿದ್ರು ದರ್ಶನ್. ಎಕ್ಸ್ರೇ ರಿಪೋರ್ಟ್ ಇದೀಗ ರಿವೀಲ್ ಆಗಿದೆ. ದರ್ಶನ್ ಅವರ ಬೆನ್ನು ಮೂಳೆ ಜರುಗಿದೆಯಂತೆ. ಸದ್ಯಕ್ಕೆ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇದ್ದಾರೆ ದರ್ಶನ್. ಮಾತ್ರೆಗಳನ್ನ ನೀಡ್ತಾ ಇದ್ದಾರೆ ಡಾಕ್ಟರ್ಸ್. ಸರ್ಜರಿ ಮೈಸೂರಿನಲ್ಲಿ ನಡೆಯುತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಪ್ರತ್ಯೇಕ ವ್ಯಾಯಾಮ ಮಾಡುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರಂತೆ. ಸಮಸ್ಯೆ ನಿವಾರಣೆ ಆಗದೆ ಹೋದ್ರೆ ಸರ್ಜರಿ ಗ್ಯಾರಂಟಿ. ಬೆಂಗಳೂರಿನಲ್ಲೇ ಸ್ಕ್ಯಾನಿಂಗ್ ಮಾಡಿಸಲಿದ್ದಾರೆ ಮತ್ತೊಮ್ಮೆ ದರ್ಶನ್. ಬಹುತೇಕ ಮತ್ತೆ ಶನಿವಾರ ನಟ ದರ್ಶನ್ ತಪಾಸಣೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋ ಮಾಹಿತಿ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವಿನೋದ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ, ನಿನ್ನೆ ಮೈಸೂರಿನಲ್ಲಿ ಎಕ್ಸ್ರೇ, ಅದರ ರಿಪೋರ್ಟ್ ಪ್ರಕಾರ ಬೆನ್ಮೂಳೆ ಸರ್ದಿದೆ. ಈ ಸರ್ದ್ ಹೋಗಿರೋ ಬೆನ್ಮೂಳೆ ಇಟ್ಕೊಂಡು ಮತ್ತೆ ಬೆಂಗಳೂರಿಗೆ ಬರ್ತಾರಂತ?
ಸ್ಮಿತಾ, ಬಹಳ ಪ್ರಮುಖವಾಗಿ ಆ ದರ್ಶನ್ ಅವರು ಈಗಾಗಲೇ ಕೊಲೆ ಆರೋಪ ಎದುರಿಸ್ತಾ ಇದ್ದಾರೆ. ಸೊ ಹೀಗಾಗಿ 7 ತಿಂಗಳ ನಂತರ ಅವರು ಬೇಲ್ ಬೇರೆ ಹೊರ ಬಂದಿದ್ದಾರೆ. ಮೈಸೂರಿಗೆ ಬಂದಿರುವಂತಹ ದರ್ಶನ್ ನಿನ್ನೆ ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದಿದ್ರು ಕೂಡ ಆ ಸಂದರ್ಭದಲ್ಲಿ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಸಿಗ್ತಾ ಇರುವಂತಹ ಆಸ್ಪತ್ರೆ ಮೂಲಗಳ ಪ್ರಕಾರವಾಗಿ ನಿನ್ನೆ ಯಾವುದೇ ರೀತಿಯಾದಂತಹ ಸ್ಕ್ಯಾನಿಂಗ್ ಮಾಡಿಲ್ಲ. ಬಹಳ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಂದ್ರೆ ದರ್ಶನ್ ಅವರ ದೇಹಕ್ಕೆ ತಕ್ಕಂತ ಹಾಗೆ ಮೈಸೂರಿನಲ್ಲಿ ಸ್ಕ್ಯಾನಿಂಗ್ ಮಿಷನ್ ಇಲ್ಲ, ಅದು ಬೆಂಗಳೂರಲ್ಲೇ ಮಾಡಿಸ್ಬೇಕಾಗುತ್ತೆ. ಈ ಹಿಂದೆ ಸ್ಕ್ಯಾನಿಂಗ್ ಮಾಡಿಸಿದಂತಹ ರಿಪೋರ್ಟ್ ಅನ್ನ ಚೆಕ್ ಮಾಡಿರುವಂತಹ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಅವರು ಕುಳ್ತಾ ಇರೋದಕ್ಕೆ ಕಾರಣ ಅಂತಂದ್ರೆ ಬೆನ್ನಿನ ಮೂಳೆ ಸ್ವಲ್ಪ ಜರುಗಿದೆ, ಜೊತೆಗೆ ಆ ನರಗಳು ಕೂಡ ಕಂಪ್ರೆಸ್ ಆಗಿರೋ ಕಾರಣಕ್ಕಾಗಿ ಅವರಿಗೆ ನಡೆದಾಡೋಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕಾಟೇರ ಸಿನಿಮಾ ಚಿತ್ರೀಕರಣ ವೇಳೆಯಲ್ಲೂ ಕೂಡ ಸ್ವಲ್ಪ ಗಾಯಗಳಾಗಿತ್ತು. ಆ ಸಂದರ್ಭದಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ರೆ ಇದು ಇಷ್ಟೊಂದು ಉಲ್ಬಣ ಆಗ್ತಾ ಇರಲಿಲ್ಲ. ಸೊ ಹೀಗಾಗಿ ಯಾವಾಗ ಅವರು ಕೊಲೆ ಆರೋಪದಲ್ಲಿ ಜೈಲಿಗೆ ಹೋದ್ರು, ಅದಾದ ನಂತರ ಒಂದಷ್ಟು.
ನಟ ದರ್ಶನ್ ಹೆಲ್ತ್ ಬಗ್ಗೆ ಮೇಜರ್ ಅಪ್ಡೇಟ್ ಒಂದು ಲಭ್ಯವಾಗ್ತಾ ಇದೆ. ದರ್ಶನ್ ಬೆನ್ನು ಮೂಳೆ ಸ್ವಲ್ಪ ಜರುಗಿದೆಯಂತೆ. ನಟನಿಗೆ ಸರ್ಜರಿ ಮಾಡ್ತಾರಾ ಮೈಸೂರಿನ ವೈದ್ಯರು ಅನ್ನೋದು ಸದ್ಯಕ್ಕಿರುವ ಕುತೂಹಲ. ನೆನಪಿರ್ಬೋದು, ನಿನ್ನೆಯಷ್ಟೇ ಮೈಸೂರಿನ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ತೆರಳಿ ಎಕ್ಸ್ರೇ ಮಾಡಿಸ್ಕೊಂಡಿದ್ರು ದರ್ಶನ್. ಎಕ್ಸ್ರೇ ರಿಪೋರ್ಟ್ ಇದೀಗ ರಿವೀಲ್ ಆಗಿದೆ. ದರ್ಶನ್ ಅವರ ಬೆನ್ನು ಮೂಳೆ ಜರುಗಿದೆಯಂತೆ. ಸದ್ಯಕ್ಕೆ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇದ್ದಾರೆ ದರ್ಶನ್. ಮಾತ್ರೆಗಳನ್ನ ನೀಡ್ತಾ ಇದ್ದಾರೆ ಡಾಕ್ಟರ್ಸ್. ಸರ್ಜರಿ ಮೈಸೂರಿನಲ್ಲಿ ನಡೆಯುತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಪ್ರತ್ಯೇಕ ವ್ಯಾಯಾಮ ಮಾಡುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರಂತೆ. ಸಮಸ್ಯೆ ನಿವಾರಣೆ ಆಗದೆ ಹೋದ್ರೆ ಸರ್ಜರಿ ಗ್ಯಾರಂಟಿ. ಬೆಂಗಳೂರಿನಲ್ಲೇ ಸ್ಕ್ಯಾನಿಂಗ್ ಮಾಡಿಸಲಿದ್ದಾರೆ ಮತ್ತೊಮ್ಮೆ ದರ್ಶನ್. ಬಹುತೇಕ ಮತ್ತೆ ಶನಿವಾರ ನಟ ದರ್ಶನ್ ತಪಾಸಣೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋ ಮಾಹಿತಿ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವಿನೋದ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ, ನಿನ್ನೆ ಮೈಸೂರಿನಲ್ಲಿ ಎಕ್ಸ್ರೇ, ಅದರ ರಿಪೋರ್ಟ್ ಪ್ರಕಾರ ಬೆನ್ಮೂಳೆ ಸರ್ದಿದೆ. ಈ ಸರ್ದ್ ಹೋಗಿರೋ ಬೆನ್ಮೂಳೆ ಇಟ್ಕೊಂಡು ಮತ್ತೆ ಬೆಂಗಳೂರಿಗೆ ಬರ್ತಾರಂತ?
ಸ್ಮಿತಾ, ಬಹಳ ಪ್ರಮುಖವಾಗಿ ಆ ದರ್ಶನ್ ಅವರು ಈಗಾಗಲೇ ಕೊಲೆ ಆರೋಪ ಎದುರಿಸ್ತಾ ಇದ್ದಾರೆ. ಸೊ ಹೀಗಾಗಿ 7 ತಿಂಗಳ ನಂತರ ಅವರು ಬೇಲ್ ಬೇರೆ ಹೊರ ಬಂದಿದ್ದಾರೆ. ಮೈಸೂರಿಗೆ ಬಂದಿರುವಂತಹ ದರ್ಶನ್ ನಿನ್ನೆ ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದಿದ್ರು ಕೂಡ ಆ ಸಂದರ್ಭದಲ್ಲಿ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಸಿಗ್ತಾ ಇರುವಂತಹ ಆಸ್ಪತ್ರೆ ಮೂಲಗಳ ಪ್ರಕಾರವಾಗಿ ನಿನ್ನೆ ಯಾವುದೇ ರೀತಿಯಾದಂತಹ ಸ್ಕ್ಯಾನಿಂಗ್ ಮಾಡಿಲ್ಲ. ಬಹಳ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಂದ್ರೆ ದರ್ಶನ್ ಅವರ ದೇಹಕ್ಕೆ ತಕ್ಕಂತ ಹಾಗೆ ಮೈಸೂರಿನಲ್ಲಿ ಸ್ಕ್ಯಾನಿಂಗ್ ಮಿಷನ್ ಇಲ್ಲ, ಅದು ಬೆಂಗಳೂರಲ್ಲೇ ಮಾಡಿಸ್ಬೇಕಾಗುತ್ತೆ. ಈ ಹಿಂದೆ ಸ್ಕ್ಯಾನಿಂಗ್ ಮಾಡಿಸಿದಂತಹ ರಿಪೋರ್ಟ್ ಅನ್ನ ಚೆಕ್ ಮಾಡಿರುವಂತಹ ವೈದ್ಯರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಅವರು ಕುಳ್ತಾ ಇರೋದಕ್ಕೆ ಕಾರಣ ಅಂತಂದ್ರೆ ಬೆನ್ನಿನ ಮೂಳೆ ಸ್ವಲ್ಪ ಜರುಗಿದೆ, ಜೊತೆಗೆ ಆ ನರಗಳು ಕೂಡ ಕಂಪ್ರೆಸ್ ಆಗಿರೋ ಕಾರಣಕ್ಕಾಗಿ ಅವರಿಗೆ ನಡೆದಾಡೋಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕಾಟೇರ ಸಿನಿಮಾ ಚಿತ್ರೀಕರಣ ವೇಳೆಯಲ್ಲೂ ಕೂಡ ಸ್ವಲ್ಪ ಗಾಯಗಳಾಗಿತ್ತು. ಆ ಸಂದರ್ಭದಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ರೆ ಇದು ಇಷ್ಟೊಂದು ಉಲ್ಬಣ ಆಗ್ತಾ ಇರಲಿಲ್ಲ. ಸೊ ಹೀಗಾಗಿ ಯಾವಾಗ ಅವರು ಕೊಲೆ ಆರೋಪದಲ್ಲಿ ಜೈಲಿಗೆ ಹೋದ್ರು, ಅದಾದ ನಂತರ ಒಂದಷ್ಟು.